Hello everyone, ನಮಸ್ತೆ ಎಲ್ಲರಿಗೂ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಸೋಲ್ಜರ್ಸ್ ಬಗ್ಗೆ ಮಾತಾಡ್ತಿದ್ವಿ. ಸೊ ಸೋಲ್ಜರ್ಸ್ ಬಗ್ಗೆ ಮಾತಾಡೋದು ಅಂದ್ರೆ ಒಂದು ದೊಡ್ಡ ಹೆಮ್ಮೆಯ ವಿಷಯ. ಸೊ ಅದರೊಳಗೂ ಈ ವ್ಯಕ್ತಿ ಬಗ್ಗೆ ಮಾತಾಡೋದಂತೂ ಇನ್ನೂ ತುಂಬ ಖುಷಿ ವಿಷಯ ಆಗುತ್ತೆ ಮತ್ತು ತುಂಬಾ ಕಲಿಯೋದು ಸಿಗುತ್ತೆ ಈ ಒಂದು ವಿಡಿಯೋದಲ್ಲಿ ಕೂಡ. ನಿಮಗೆ ತುಂಬ ಆಶ್ಚರ್ಯ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಸಾಕಷ್ಟು ಜನಕ್ಕೆ ಹೆಸರು ಗೊತ್ತಿರ್ಬೋದು ಇವ್ರ ಬಗ್ಗೆ, ಬಟ್ ಇನ್ನೊಂದಿಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಈ ಒಂದು ವಿಡಿಯೋನ ನೋಡಿ ನಮ್ಮ indian soldiers ಬಗ್ಗೆ ಇನ್ನೂ ಒಂದಿಷ್ಟು ಪ್ರೌಡ್ ಪಡೆಯುವಂಥ ವಿಷಯ ಅಂತಲೇ ಹೇಳ್ಬೋದು. ಸೊ ತಡ ಮಾಡಲಿದ್ದಂಗೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋದಲ್ಲಿ ಪೂರ್ತಿ ನಾವು ನಮ್ಮ indian soldiers ಬಗ್ಗೆ ಮಾತಾಡ್ತಿದ್ದೀವಿ. ಸೊ ತಡ ಮಾಡಲಿದ್ದಂಗೆ ಶುರು ಮಾಡೋಣ ಬನ್ನಿ. ಸೊ ನಮಗೆ ಗೊತ್ತಿರುವ ಹಾಗೆ ನಮ್ಮ indian soldiers ಆಗಿರಲಿ ಅಥವಾ ಸೋಲ್ಜರ್ಸ್ಗಳಾಗಿರಲಿ, ಸಾಕಷ್ಟು ಜನ ನಮ್ಮ ದೇಶನ ಕಾಯೋಕ್ಕೋಸ್ಕರ ಅವರ ಜೀವನ ಅವರು ಒತ್ತೆ ಇಟ್ಟಿರ್ತಾರೆ ಅಲ್ಲಿ. ಸೊ ಯಾವ ಸಮಯದಲ್ಲಿ ಯಾವ ಥರ ಗಳಿಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಆದರೂ ಕೂಡ ಯಾವುದಕ್ಕೂ ಅವರು ಹೆದರದೆ ಅಲ್ಲಿ ನಿಂತ್ಕೊಂಡು ನಮಗೋಸ್ಕರ ಅಲ್ಲಿ ನಮ್ಮನ್ನೆಲ್ಲ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೋದು. ಸಾಕಷ್ಟು ಜನ ಅಲ್ಲಿ ತಮ್ಮ ಜೀವಗಳನ್ನೂ ಕೂಡ ಕಳ್ಕೊಂಡಿದ್ದಾರೆ. ಸೊ ಇವತ್ತು ನಾವು ಮಾತಾಡ್ತಿರುವಂಥದ್ದು harbhajan singh ಅವರ ಕತೆ. ಸೊ harbhajan singh ಅವರು ಕೂಡ ಅಷ್ಟೇ, ಎಲ್ಲ ಸಾಧಾರಣ ಸೋಲ್ಜರ್ಸ್ ಥರನೇ ಇವರು ಕೂಡ ಒಬ್ಬರು ಸೋಲ್ಜರ್ಸ್. ಸೊ ಇವ್ರ ಬಗ್ಗೆ ಇವತ್ತು ಮಾತಾಡ್ತಾ ಇದ್ವಿ. ಆದರೆ ಇವರು ಕೆಲಸ ಮಾಡ್ತಿದ್ದಿದ್ದು ಯಾವ ಒಂದು ಪೋಸ್ಟ್ ಎಲ್ಲಿ ಅಂತ ನೋಡೋದಾದರೆ ಈಸ್ಟರ್ನ್ ಸಿಕ್ಕಿಮಲ್ಲಿ ಇವರು ಕೆಲಸ ಮಾಡ್ತಿದ್ದಿದ್ದು. ಅದರೊಳಗೆ ಇಂಡಿಯಾ ಮತ್ತು ಚೈನಾದ ಬಾರ್ಡರ್ ಬರುತ್ತಲ್ವ, ಸೊ ಅಲ್ಲಿ ಆ ಒಂದು ರಕ್ಷಣೆನ ಇವ್ರು ಕಾಯ್ತಾಯಿದ್ರು. ನಟುಲಾ ಪೋಸ್ಟ್ ಅಂತ ಇವ್ರಿದ್ದಂಥ ಪೋಸ್ಟ್. ಸೊ ಇವರು ಏನು ಅಂತ ಅಂದರೆ 50 ವರ್ಷಗಳ ಕಾಲದಿಂದನೂ ಇವರು ಈ ಒಂದು ಪೋಸ್ಟಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಸೊ ಎಲ್ಲ ಸೋಲ್ಜರ್ಸ್ಗೆ ಸಿಗೋ ಥರನೇ ಮಂತ್ಲಿ ಸ್ಯಾಲ್ರಿ ಸಿಗುತ್ತೆ, ಇಯರ್ಲಿ 2 ಮಂತ್ಸ್ ಹಾಲಿಡೇ ಸಿಗುತ್ತೆ, ಅವರ ಫ್ಯಾಮ್ಲಿ ಜೊತೆಗೆ ಹೋಗ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮತ್ತೆ ಬರ್ತಾರೆ. ಸೊ ಎಲ್ಲ ಸೇಮ್, ಬಟ್ ಒಂದೇ ಒಂದು ಡಿಫ್ರೆನ್ಸ್ ಇವ್ರಿಗೆ ಮತ್ತು ಬೇರೆ ಸೋಲ್ಜರ್ಸ್ಗೆ. ಅದೇ ಏನು ಅಂತಂದರೆ ಬೇರೆ ಸೋಲ್ಜರ್ಸ್ ಎಲ್ಲರೂ ಬದುಕಿದ್ದಾರೆ, ಆದರೆ ಇವ್ರು ಮಾತ್ರ ಬದುಕಿಲ್ಲ. ಬದುಕಲಿಲ್ದಂಗೆ ಇವರು ಇವರ ಕೆಲಸನ ಇಲ್ಲಿ ನಡೆಸ್ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಶಾಕ್ ಆಗುತ್ತೆ ಅಲ್ವಾ ಸ್ವಲ್ಪ ಕೇಳಿದಾಗ, ಬದುಕಲಿಲ್ದಂಗೆ ಹೇಗೆ ಕೆಲಸ ಮಾಡ್ತಿದ್ದಾರೆ ಅಂತ. ಅದೇ ಈ ಒಂದು ಸ್ಟೋರಿ ಆಗಿದೆ. ಸೊ ಇವಾಗ ಸ್ವಲ್ಪ harbhajan singh ಅವರ ಕಥೆನ ತಿಳ್ಕೊಂಬರೋಣ. harbhajan singh ಅವರು ಹುಟ್ಟಿದ್ದು 30ನೇ ತಾರೀಕು ಆಗಸ್ಟ್ 30 1946. ಅಂದರೆ ನಮಗೆ ಇನ್ನೊಂದು ವರ್ಷ ಆದಮೇಲೆ ನಮಗೆ ಇದು ಇಂಡಿಪೆಂಡೆನ್ಸ್ ಸಿಕ್ಕಿದ್ದು. ಸೊ ಅವಾಗಿಂದನೇ ಇವರು ಇದ್ದವರು. 1946ಕ್ಕೆ ಇವ್ರು ಹುಟ್ಟಿದ್ದು. ಅದು ಇವ್ರು ಹುಟ್ಟಿದ್ದು ಗುಜ್ರನ್ವಾಲಲ್ಲಿ, ಇವಾಗ ಅದು ಪಾಕಿಸ್ತಾನದಲ್ಲಿದೆ. ಇವಾಗ ಆ ಒಂದು ಪ್ಲೇಸ್ ಪಾಕಿಸ್ತಾನಕ್ಕೆ ಸೇರಿರೋದು ಅಷ್ಟೇ. ಗುಜ್ರನ್ವಾಲಾದಲ್ಲಿ ಹುಟ್ಟಿದ್ರು. ಅದಾದಮೇಲೆ 1968ಕ್ಕೆ ಇವರಿಗೆ ಪಂಜಾಬ್ ಅಂಡರಲ್ಲಿ ಸೋಲ್ಜರ್ ಪೋಸ್ಟ್ಗೆ ಒಂದು ಡ್ಯೂಟಿ ಸಿಗುತ್ತೆ. ಅಲ್ಲಿ ಇವರು ಸೆಲೆಕ್ಟ್ ಆಗ್ತಾರೆ. ಅದಾದಮೇಲೆ ಅವರಿಗೆ ಈಸ್ಟರ್ನ್ ಸಿಕ್ಕಿಮಲ್ಲಿ ಇವ್ರಿಗೆ ಕೆಲಸ ಸಿಕ್ಕು ನಟುಲಾ ಪೋಸ್ಟಲ್ಲಿ ಇವರು ವರ್ಕ್ ಮಾಡ್ತಾ ಇರೋದು. ಸೊ ಅಲ್ಲಿ ವರ್ಕ್ ಮಾಡ್ತಾ 4 ತಿಂಗಳಾಗಿರುತ್ತೆ. 4 ತಿಂಗಳಾದಮೇಲೆ 4th October 1968 ಅವತ್ತಿನ ದಿನ ಒಂದಿಷ್ಟು ಮೆಡಿಕಲ್ ಸಪ್ಲೈಸ್ ಇರುತ್ತೆ ಇವ್ರ ಹತ್ರ.
ಇದು ಒಂದು ದಿನ.
ಈ ಮೆಡಿಕಲ್ ಸಪ್ಲೈಸ್ನೆಲ್ಲ ತೊಗೊಂಡು ಹೋಗಿ ಅವರು ಇನ್ನೊಂದು ಕ್ಯಾಂಪ್ಗೆ ಇದನ್ನೆಲ್ಲ ತಲುಪಿಸ್ಬೇಕು ಅನ್ನೋ ಒಂದು ಡ್ಯೂಟಿ ಇವರಿಗೆ ಇರುತ್ತೆ. ಸೊ ಇವರು ಇವಾಗ ಯಾವ ಪ್ಲೇಸಲ್ಲಿದ್ದರು ನಟುಲಾ ಪೋಸ್ಟಲ್ಲಿ, ಆ ಪೋಸ್ಟಿಂದ ಇನ್ನೊಂದು ಕ್ಯಾಂಪಿಗೆ ಹೋಗೋದು ತುಂಬಾ ದೂರ ಇರುತ್ತೆ, ತುಂಬ ಲಾಂಗ್ ವೇ ಅದು. ಸೊ ಅಲ್ಲಿಂದ ಅವರು ಟ್ರಾವೆಲ್ ಮಾಡ್ಕೊಂಡು ಹೋಗಬೇಕಾಗಿರುತ್ತೆ. ಟ್ರಾವೆಲ್ ಮಾಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅಲ್ಲಿ ಫುಲ್ ಮಂಜಿರುತ್ತೆ. ಸೊ ತುಂಬಾ ಐಸ್ ಜಾಗ ಅದೆಲ್ಲ. ಸೊ ಅಲ್ಲಿ ಒಂದು ಗ್ಲೇಷಿಯರ್ ಬ್ರೋಕ್ ಆಗಿ ಅದ್ರ ಕೆಳಗಡೆಯಿಂದ harbhajan singh ಅವರು ಬಿದ್ದುಬಿಡ್ತಾರೆ. ಅಂದರೆ ಅವರು ಐಸ್ ಮೇಲೆ ಹೋಗ್ತಾ ಇರ್ತಾರೆ, ಆ ಸಂದರ್ಭದಲ್ಲಿ ಅಲ್ಲಿರುವಂಥ ಗ್ಲೇಷಿಯರ್ ಬ್ರೋಕ್ ಆಗಿಬಿಡುತ್ತೆ. ಫುಲ್ ಬ್ರೋಕ್ ಆಗಿ ಅದು ಕೆಳಗಡೆ ಬೀಳುತ್ತೆ. ಬಿದ್ದ ಮೇಲೆ ಅಲ್ಲಿ ಕೆಳಗಡೆ ಅವರು ಏನು ಬೀಳೋ ರಭಸದಲ್ಲಿ ಕೆಳಗಡೆ ಒಂದು ನದಿ ಥರ ಇರುತ್ತೆ.
ಆ ನದಿ ಹರಿತಾ ಇರುವಂಥ ನದಿ ಅದು. ಆ ನದಿಯೊಳಗೆ harbhajan singh ಅವರು ಬಿದ್ದುಬಿಡ್ತಾರೆ. ಬಿದ್ದು ತಮ್ಮ ಪ್ರಾಣನ ಅಲ್ಲೇ ಕಳ್ಕೊತಾರೆ ಅವರು. ಸೊ ಇದು harbhajan singh ಅವರು ಈ ಥರ ಅವರು ಸತ್ತಿದ್ದು. ಸೊ ಇದಾದಮೇಲೆ ಎಲ್ಲರೂ ಹುಡ್ಕಕ್ಕೆ ಶುರು ಮಾಡ್ತಾರೆ. ಅಂದರೆ ಅವರ ಒಂದಿಷ್ಟು ಕೊಲೀಗ್ಸ್ ಯಾರು ಇರ್ತಾರೆ, ಬೇರೆ ಆರ್ಮಿ ಮೆಂಬರ್ಸು. ಸೊ ಅವರೆಲ್ಲರೂ ಹುಡ್ಕಕ್ಕೆ ಶುರು ಮಾಡ್ತಾರೆ. ಆದರೆ harbhajan singh ಅವರು ಎಲ್ಲೂ ಸಿಗೋದೇ ಇಲ್ಲ. ಒಂಚೂರು ಕೂಡ ಎಲ್ಲೂ ಕ್ಲೂನೇ ಇರೋದಿಲ್ಲ ಅವ್ರು ಎಲ್ಲಿ ಹೋಗಿದ್ದಾರೆ ಏನು ಅಂತ. ಅಕಸ್ಮಾತ್ ಬೇರೆ ಥರ ಯಾರಾದರೂ ಶೂಟ್ ಮಾಡಿ, ಬೇರೆ ಆರ್ಮಿಯವ್ರು ಶೂಟ್ ಮಾಡಿ ಸಾಯ್ತಿದ್ರೆ ಅಟ್ಲೀಸ್ಟ್ ಅಲ್ಲಿ ಮಾರ್ಕ್ಸ್ ಎಲ್ಲ ಇರ್ತಿತ್ತು, ಗೊತ್ತಾಗ್ತಿತ್ತು. ಬಟ್ ಇವರು ಆ ನದಿ ಒಳಗೆ ಬಿದ್ದಿರೋದ್ರಿಂದ ಯಾವುದೇ ಥರದ ಕ್ಲೂಸ್ ಕೂಡ ಬೇರೆಯವ್ರಿಗೆ ಸಿಗ್ತಾ ಇರಲಿಲ್ಲ. ಸೊ ತುಂಬಾ ಹುಡುಕ್ತಾರೆ ಎಲ್ಲರೂ, ಬಟ್ ಆದರೆ ಸಿಗೋದೇ ಇಲ್ಲ. ಸೊ ಅದಾದಮೇಲೆ ಎಲ್ಲರೂ ಅಂದ್ಕೊತಾರೆ ಮೋಸ್ಟ್ಲಿ ಅವ್ರು ಬಂದು ಬರೀ 4 ತಿಂಗಳಾಗಿದ್ದಿತ್ತು. ಸೊ ಅವ್ರು ಹೆದರ್ಕೊಂಡ್ಬಿಟ್ಟು ಓಡಿ ಹೋಗಿದ್ದಾರೆ, ಈ ಕೆಲಸ ನನಗೆ ಬೇಡ, ತುಂಬ ಕಷ್ಟ ಆಗುತ್ತೆ ಅನ್ನೋ ಒಂದು ಕೆಲಸ ಇದು ಅನ್ನೋ ಥರ ಅಂದ್ಕೊಂಡು ಅವರು ಓಡಿ ಹೋಗಿದ್ದಾರೆ, ಬಿಡು ಅಂತ ಎಲ್ಲರೂ ಸುಮ್ಮನಾಗ್ಬಿಡ್ತಾರೆ. ಮತ್ತು ಆಫಿಷಿಯಲ್ಸ್ ಕೂಡ ಅಷ್ಟೇ ಇವಾಗ ಹುಡ್ಕೋದನ್ನ ನಿಲ್ಲಿಸ್ಬಿಡ್ತಾರೆ. ಅದಾದಮೇಲೆ ಸರಿ 4 ದಿವಸ ಕಳೆಯುತ್ತೆ. 4 ದಿವಸ ಕಳೆದಾದ್ಮೇಲೆ 8 ಅಕ್ಟೋಬರ್ 1968ಗೆ ಅವರ ಒಬ್ಬ ಮೆಂಬರಲ್ಲಿ, ಈಗ ಅವ್ರದ್ದೆಲ್ಲ ಒಂದು ಕ್ಯಾಂಪ್ ಇರುತ್ತೆ, ಕ್ಯಾಂಪಲ್ಲಿ ಒಂದಿಷ್ಟು ಜನ ಆರ್ಮಿ ಮೆಂಬರ್ಸ್ ಇರ್ತಾರೆ. ಅದರೊಳಗೆ ಒಬ್ಬ ಮೆಂಬರ್ಗೆ ನೈಟ್ ಮಲ್ಕೊಂಡಾಗ ಒಂದು ಕನಸಲ್ಲಿ ಒಬ್ಬ ವ್ಯಕ್ತಿ ಬಂದು ಮಾತಾಡ್ತಾರೆ. ಮಾತಾಡಿ, ನೀವೆಲ್ಲ ತಿಳ್ಕೊಂಡಿರೋ ಥರ ನಾನು ಎಲ್ಲೂ ಓಡಿ ಹೋಗಿಲ್ಲ, ನಾನು ಆ ಗ್ಲೇಷಿಯರ್ ಕೆಳಗಿರುವಂಥ ನದಿಯಲ್ಲಿ ಬಿದ್ದು ಸತ್ತಿದ್ದೀನಿ, ನೀವು ಬಂದು ನಾನು ಹೇಳಿರುವಂಥ ಜಾಗಕ್ಕೆ ಬಂದು ನಾಳೆ ಹುಡುಕಿದ್ರೆ ನಾನು ಅಲ್ಲೇ ಇರ್ತೀನಿ, ಆದರೆ ನಾನು ಯಾವುದೇ ಕಾರಣಕ್ಕೂ ಓಡಿ ಹೋಗಿಲ್ಲ ಅಂತ harbhajan singh ಅವರು ಅವರ ಕೊಲೀಗ್ನ ಒಬ್ಬ ಕನಸಲ್ಲಿ ಬಂದ್ಬಿಟ್ಟು ಈ ಥರ ಹೇಳ್ತಾರೆ. ಈ ಕನಸಿಂದ ಎದ್ದಾದಮೇಲೆ ಅವರಿಗೆ ತುಂಬಾ ಶಾಕ್ ಆಗುತ್ತೆ, ಇದೆಲ್ಲ ನಿಜ ನಾನು ನಡ್ತಿರೋದು ಏನು ಅಂತ ಅವ್ರಿಗೇನೂ ಅರ್ಥ ಆಗೋದಿಲ್ಲ. ಆ ಕಾರಣದಿಂದ ಅವ್ರು ಹೋಗ್ಬಿಟ್ಟು ಅವರು ಹೈಯರ್ ಅಥಾರಿಟಿ ಏನಿರ್ತಾರೆ, ಹೈಯರ್ ಅಥಾರಿಟಿ ಅವ್ರ ಹತ್ರ ಹೋಗ್ಬಿಟ್ಟು ಹೇಳ್ತಾರೆ, ಈ ಥರ ನಡೆದಿದೆ, ಮತ್ತು ಹುಡುಕಿ ಅಂತ harbhajan singh ಬಂದು ನನ್ನ ಕನಸಲ್ಲಿ ಹೇಳ್ತಿದ್ದಾನೆ ಅಂತ. ಸೊ ಹೈಯರ್ ಅಥಾರಿಟಿ ಅವ್ರಿಗೆ ಕೂಡ ಒಂದು ಸ್ವಲ್ಪ ಶಾಕ್ ಆಗುತ್ತೆ, ಈ ಒಂದು ವಿಷಯ ನಿಜನಾ ಅಲ್ವಾ ಅಂತ ಒಂದು ಶಾಕಲ್ಲೇ ಇರ್ತಾರೆ. ಬಟ್ ಅದು ಕೂಡ ಮುಂದೆ ರಿಗ್ರೆಟ್ ಮಾಡೋದು ಬೇಡ, ಇವಾಗ ಹುಡ್ಕೋಣ ಅನ್ನೋ ಒಂದು ಕಾರಣಕ್ಕೆ ಅವರು ಹೋಗ್ಬಿಟ್ಟು ಆ ಗ್ಲೇಷಿಯರ್ ಕೆಳಗಿರುವಂಥ ನದಿಯಲ್ಲಿ ನೋಡ್ತಾರೆ. harbhajan singh ಅವರು ಯಾವ ಒಂದು ಲೊಕೇಶನಲ್ಲಿ ಬಂದು ಹುಡುಕಿ ಅಂತ ಹೇಳಿದ್ರು, ಅದೇ ಲೊಕೇಶನಲ್ಲಿ ಹೋಗಿ ಹುಡುಕಿದಾಗ ಗೊತ್ತಾಗುತ್ತೆ harbhajan singh ಅವರು ಅಲ್ಲೇ ಬಿದ್ದಿದ್ದಾರೆ ಅಂತ. ಸೊ ಎಲ್ಲರಿಗೂ ಶಾಕ್ ಆಗುತ್ತೆ ಈ ಥರ ಅವ್ರು ಬಂದು ಕನಸಲ್ಲೆಲ್ಲ ಹೇಳಿದ್ದು. ಅದಾದಮೇಲೆ harbhajan singh ಅವರ ಒಂದು ದೇಹಕ್ಕೆ ಸಂಪೂರ್ಣವಾಗಿ ಅಂತ್ಯ ಸಂಸ್ಕಾರ ಮಾಡಿ ತುಂಬ ರೆಸ್ಪೆಕ್ಟ್ಫುಲ್ಲಿಂದ ನಮ್ಮ ಇಂಡಿಯನ್ ಸೋಲ್ಜರ್ಸ್ಗೆಲ್ಲ ಹೇಗೆ ಮಾಡ್ತಾರೆ ಹಾಗೆ ಒಂದು ಅಂತ್ಯ ಸಂಸ್ಕಾರ ಮಾಡಿ ಅವ್ರನ್ನ ಕಳಿಸ್ಕೊಡ್ತಾರೆ. ಅದಾದಮೇಲಿಂದ ಕೂಡ ಅಷ್ಟೇ harbhajan singh ಅವರು ಅವ್ರ ಕೆಲಸನ ಯಾವತ್ತೂ ನಿಲ್ಲಿಸಲಿಲ್ಲ. ಇದು ಹೇಗೆ ಅಂತ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ. ಯಾಕೆ ಅಂತಂದರೆ ಇವಾಗ ಅವ್ರು ಸತ್ತು ಹೋದರು, ಆದರೂ ಕೂಡ 50 ವರ್ಷದಿಂದ ಇವ್ರು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಅವರು ಆ್ಯಕ್ಚುಲಾಗಿ ಇಲ್ಲಿ ಫಿಸಿಕಲ್ ಬಾಡಿ ಇಟ್ಕೊಂಡು ಇಲ್ಲಿ ಕೆಲಸ ಮಾಡಿದ್ದು ಬರೀ 4 ತಿಂಗಳು. 50 ವರ್ಷ ಹೇಗೆ ಕೆಲಸ ಮಾಡಿದ್ರು ಅಂತಂದರೆ ಅವರು ಕೆಲಸ ಮಾಡಿದ್ದಾರೆ. ಅದು ಹೇಗೆ ಅಂತಂದರೆ harbhajan singh ಅವರು ಅಲ್ಲೇ ಎಲ್ಲ ಕಡೆಯೂ ಇರ್ತಾರೆ, ಯಾರಿಗೂ ಕಾಣಲಿಲ್ಲ ನನಗೆ, ಬಟ್ ಅವರ ಪ್ರೆಸೆನ್ಸ್ ಅಲ್ಲಿ ಇರುತ್ತೆ ಅನ್ನೋದು ಅಲ್ಲಿರೋ ಎಲ್ಲ ಸೋಲ್ಜರ್ಸ್ನ ನಂಬಿಕೆ ಆಗಿದೆ. ಯಾಕೆ ಅಂತಂದರೆ ಇಂಡಿಯಾ ಮತ್ತು ಚೈನಾ ಬಾರ್ಡರಲ್ಲಿ ಅವ್ರು ಕೆಲಸ ಮಾಡ್ತಿದ್ದಿತ್ತು. ಸೊ ಚೈನಾ ಅವ್ರು ಏನಾದರೂ ಅಟ್ಯಾಕ್ ಮಾಡಬೇಕು ಅಂತ ಏನಾದರೂ ಒಂದು ಪ್ಲ್ಯಾನಿಂಗ್ ಮಾಡಿರ್ತಾರಲ್ವ, ಇಂಡಿಯಾ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ. ಸೊ ಆ ಒಂದು ಸಂದರ್ಭದಲ್ಲಿ harbhajan singh ಅವ್ರಿಗೆ ಮೊದಲೇ ಇದೆಲ್ಲ ಕ್ಲೂ ಸಿಕ್ಬಿಟ್ಟಿರ್ತಿತ್ತಂತ, ಈ ಥರ ಮಾಡ್ತಾರೆ ಹೀಗಾಗುತ್ತೆ ಅಂತ. ಅದನ್ನೆಲ್ಲ ಬಂದುಬಿಟ್ಟು 3 ದಿನದ ಹಿಂದೆಯೇ ಯಾವುದಾದ್ರೂ ಒಬ್ಬ ಕೊಲೀಗಿಗೆ ಕನಸಲ್ಲಿ ಬಂದು ಇದನ್ನೆಲ್ಲ ಹೇಳ್ತಿದ್ರಂತೆ harbhajan singh ಅವರು. ಈ ಥರ ಬಂದು ಅವ್ರು ಮಾಡೋವಂಥ ಪ್ಲ್ಯಾನ್ ಇದೆ ಅವರಿಗೆ, ನೀವು ಯಾವುದೇ ಕಾರಣಕ್ಕೂ ಎಚ್ಚರ ತಪ್ಪಲಿಲ್ದಂಗೆ ನೋಡ್ಕೋಬೇಕು ಅಂತ 3 ದಿನದ ಮುಂಚೆನೇ ಬಂದು ಹೇಳೋರಂತೆ. ಹಾಗೆ ಆ ನಟುಲಾ ಪೋಸ್ಟಲ್ಲಿ ಕೂಡ ಅಷ್ಟೇ, ಯಾರೆಲ್ಲ ನೈಟ್ ಶಿಫ್ಟ್ ವರ್ಕ್ ಮಾಡ್ತಿರ್ತಾರೆ ಅವ್ರೆಲ್ಲರಿಗೂ ತುಂಬ ಕೇರ್ಫುಲ್ಲಾಗಿ ಅವ್ರು ನೋಡ್ಕೊತಿದ್ರಂತೆ. ಯಾರಾದರೂ ಒಂಚೂರು ಮೈ ಮರೆತು ನಿದ್ದೆ ಮಾಡಿಬಿಟ್ರೆ ಬಂದು ಅವ್ರನ್ನ ಎಬ್ಸೋರಂತೆ, ಕನಸಲ್ಲಿ ಬಂದು ಕೂಗೋರಂತೆ. ಇಲ್ಲ ಅಂತಂದರೆ ಅವ್ರ ಕನಸಲ್ಲೂ ಕೂಡ ಎದ್ದಿಲ್ಲ ಅಂತ ಅಂದಾಗ ಅವರ ಹತ್ರನೇ ಬಂದು ಒಂಥರ ಅನ್ಯೂಶುವಲ್ ಸೌಂಡ್ಸ್ ಮಾಡ್ತಿದ್ರಂತೆ. ಇಲ್ಲಾಂದರೆ ಕಪಾಳಕ್ಕೆ ಹೊಡೆದಿರೋ ಅಂಥ ಸನ್ನಿವೇಶಗಳು ಕೂಡ ಇದೆ ಅಂತ ಹೇಳ್ತಾರೆ. ಹಾಗೆ ಬಂದು ಒಟ್ಟಿನಲ್ಲಿ harbhajan singh ಅವರು ಅವ್ರಿಗೆ ಯಾರಿಗೂ ಎಚ್ಚರ ತಪ್ಪಲಿಲ್ದಂಗೆ ಇರೋಕ್ಕೆ ಬಿಡ್ತಾ ಇರಲಿಲ್ಲ, ಎಲ್ಲರೂ ಎಚ್ಚರವಾಗಿರಬೇಕು ಅನ್ನೋ ಒಂದು ಕಾರಣದಿಂದ harbhajan singh ಅವರು ಹೀಗೆ ಮಾಡ್ತಿದ್ರಂತೆ. ಸೊ ಎಲ್ಲರನ್ನೂ ನೋಡ್ಕೊತಿದ್ರಂತೆ, ನಮ್ಮ ಇಂಡಿಯಾ ಸೇಫ್ಟಿಯಲ್ಲಿರಬೇಕು. ಅವರು ಒಂದು ಸೋಲ್ಜರಾಗಿ ಅಲ್ಲಿ ಏನೆಲ್ಲ ಕನಸುಗಳನ್ನ ಹೊತ್ಕೊಂಡ್ಬಂದಿದ್ರು ಆ ಎಲ್ಲ ಕನಸುಗಳನ್ನ ಇವರೆಲ್ಲರ ಮೂಲಕ ಅವರು ತೀರಿಸ್ಕೊತಿದ್ರಂತೆ. ಆದರೆ ಅಲ್ಲೆಲ್ಲರಿಗೂ ಹೆಲ್ಪ್ ಮಾಡ್ತಿದ್ರಂತೆ ಅವರು ತುಂಬ. harbhajan singh ಅವರು ಸ್ಟಾರ್ಟಿಂಗ್ ಈ ಥರ ಎಲ್ಲ ಕನಸು ಬೀಳ್ತಿದೆ ಅಂತ ಎಲ್ಲ ಕೊಲೀಗ್ಸ್ ಹೇಳೋವಾಗ ಯಾರೂ ನಂಬ್ತಿರ್ಲಿಲ್ವಂತೆ ಅವರು ಅಷ್ಟನ್ನ. ಆದರೆ ದಿನ ದಿನ ಒಬ್ಬೊಬ್ಬರೇ ಹೇಳೋಕ್ಕೆ ಶುರು ಮಾಡಿ ಆದಮೇಲೆ ಅವ್ರಿಗೂ ಕೂಡ ನಂಬಿಕೆ ಬರೋಕ್ಕೆ ಶುರುವಾಗುತ್ತೆ ಎಲ್ಲರಿಗೂ. ಹೌದು, ಈ ಒಂದು ಸ್ಪಿರಿಟ್ ಇಲ್ಲಿ ಓಡಾಡ್ತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಇದಾದಮೇಲಿಂದ harbhajan singh ಅವ್ರನ್ನ ಎಲ್ಲರೂ ಒಂದು ಮೆಂಬರ್ ಥರನೇ ಟ್ರೀಟ್ ಮಾಡ್ತಾ ಬರ್ತಾರೆ. ಅವರು ಕೂಡ ನಮ್ಮ ಸೋಲ್ಜರೇ, ಇಲ್ಲೇ ಕೆಲಸ ಮಾಡ್ತಿರೋರೆ ಅನ್ನೋ ಥರ ಟ್ರೀಟ್ ಮಾಡ್ತಾರೆ. ಅವರಷ್ಟೇ ಅಲ್ದಂಗೆ ಅವ್ರ ಹೈಯರ್ ಅಥಾರಿಟೀಸ್ ಕೂಡ ಅಷ್ಟೇ harbhajan singh ಅವ್ರನ್ನ ಒಬ್ಬ ಮೆಂಬರ್ ಅಂತಲೇ ಅವರು ಕೂಡ ಟ್ರೀಟ್ ಮಾಡ್ಕೊಂಬರ್ತಾರೆ. ಅದು ಎಷ್ಟು ಲೆವೆಲ್ಗೆ ಅಂತಂದರೆ ಪ್ರತಿ ತಿಂಗಳು ಅವ್ರಿಗೆ ಸ್ಯಾಲ್ರಿ ಕೊಡ್ತಾ ಇರ್ತಾರೆ. ಹಾಗೆ ಒಬ್ಬ ನಾರ್ಮಲ್ ಸೋಲ್ಜರ್ನ ನಾವು ಹೇಗೆ ಟ್ರೀಟ್ ಮಾಡ್ತೀವಿ ಹಾಗೆ harbhajan singh ಅವ್ರನ್ನ ಟ್ರೀಟ್ ಮಾಡ್ತಿರ್ತಾರಂತೆ. ಪ್ರತಿ ತಿಂಗಳು ಸಂಬಳ ಆಗಿರಲಿ ಅಥವಾ ಅವ್ರಿಗೆ ಪ್ರಮೋಷನ್ಸ್ ಆಗಿರಲಿ, ವರ್ಷಕ್ಕೊಂದ್ಸತಿ 2 ತಿಂಗಳು ಲೀವ್ ಅಂತ ಏನು ಹೇಳ್ತೀವಿ ನಾವು, ಸೊ ಅದನ್ನ ಕೂಡ ಅವ್ರಿಗೆ ಕೊಡ್ತಿದ್ರಂತೆ. ಆ ಒಂದು ಸಂದರ್ಭದಲ್ಲಿ harbhajan singh ಅವರಿಗೆ ಒಂದು ಟಿಕೆಟ್ ಬುಕ್ ಮಾಡ್ತಿದ್ರಂತೆ. ಅಂದರೆ ಆ ಒಂದು ನಟುಲಾ ಪೋಸ್ಟಿಂದ ಅವರ ಮನೆ ತನಕನೂ ನಾರ್ಮಲಾಗಿ ಟಿಕೆಟ್ ಹೇಗೆ ಬುಕ್ ಮಾಡಿಕೊಡ್ತೀವಿ ಆ ಥರ ಟ್ರೈನಲ್ಲೆಲ್ಲ ಟಿಕೆಟ್ ಬುಕ್ ಮಾಡಿ ಕೊಡೋರಂತೆ. ಅವರ ಎಲ್ಲ ಲಗೇಜ್ ಏನಿದೆ ಮತ್ತು ಅವ್ರು ಏನೇನೆಲ್ಲ ವಸ್ತುಗಳಿದೆ ಅದನ್ನೆಲ್ಲ ತೊಗೊಂಡು ಹೋಗೋಕ್ಕೆ ಇಬ್ಬರು ವ್ಯಕ್ತಿ ಬರೋರಂತೆ. ಅದನ್ನು ತೊಗೊಂಬಂದು ಹುಷಾರಾಗಿ ಟ್ರೈನಲ್ಲಿ ಇಡ್ತಿದ್ರಂತೆ. ಹಾಗೆ ಟ್ರೈನಲ್ಲಿ ಕೂಡ ಅಷ್ಟೇ ಅವರಿಗೆ ಯಾವ ಟಿಕೆಟ್ ಬುಕ್ ಆಗಿದೆ ಆ ಒಂದು ಟಿಕೆಟ್ ಸೀಟ್ ಏನಿರುತ್ತೆ ಆ ಸೀಟಲ್ಲಿ ಯಾರೂ ಕುತ್ಕೋಬಾರ್ದಿತ್ತು, ಅದನ್ನ ಖಾಲಿನೇ ಬಿಡೋರಂತೆ. ಯಾಕಂದರೆ ಅಲ್ಲಿ harbhajan singh ಅವರು ಕುತ್ಕೊತಾರೆ ಅನ್ನೋ ಒಂದು ಯೋಚನೆಯಿಂದ ಅದನ್ನ ಖಾಲಿ ಬಿಡೋರಂತೆ. ಅದಾದಮೇಲೆ ಆ ಲಗೇಜಸ್ನೆಲ್ಲ ತೊಗೊಂಡು ಹೋಗಿ ಅವ್ರ ಮನೇಲಿ ಇಡ್ತಾ ಇದ್ರಂತೆ. ಕರೆಕ್ಟ್ 2 ತಿಂಗಳುಗಳಾದಮೇಲೆ ಮತ್ತೆ ಇಬ್ಬ ವ್ಯಕ್ತಿಗಳು ಬಂದು ಆ ಲಗೇಜಸ್ನೆಲ್ಲ ತೊಗೊಂಡು ವಾಪಸ್ ಬಂದು ಮತ್ತೆ ಡ್ಯೂಟಿಗೆ ಜಾಯ್ನ್ ಆಗ್ತಿದ್ರಂತೆ harbhajan singh ಅವರು. ಸೊ ಇವರ ಈ ಒಂದು ಕಥೆ ಎಲ್ಲ ಕೇಳಿದ್ರೆ ತುಂಬಾ ರೋಮಾಂಚಕ ಆಗುತ್ತೆ. ಯಾಕಂದರೆ ಅವರಲ್ಲಿ ಪ್ರೆಸೆನ್ಸ್ನ ಇವರೆಲ್ಲರೂ ಫೀಲ್ ಮಾಡ್ತಾ ಇದ್ದಾರೆ, ಹಾಗೆ ಅದೇ ಥರ ನಡೆಸ್ಕೊತಾ ಇದ್ದಾರೆ ಇವ್ರನ್ನೆಲ್ಲರನ್ನೂ. ಸೊ ಅದಾದಮೇಲೆ ಪ್ರಮೋಷನ್ಸ್ ಕೂಡ ಅಷ್ಟೇ, ಪ್ರತಿ ವರ್ಷ ಯಾರಿಗೆಲ್ಲ ಹೇಗೆ ಪ್ರಮೋಷನ್ಸ್ ಮಾಡ್ತಾರೆ ಹಾಗೆ harbhajan singh ಅವ್ರಿಗೂ ಕೂಡ ಅಷ್ಟೇ ಒಂದು ಪೋಸ್ಟಿಂದ ಇನ್ನೊಂದು ಪೋಸ್ಟಿಗೆ ಪ್ರಮೋಷನ್ಸ್ ಎಲ್ಲ ಮಾಡ್ತಾ ಇದ್ರಂತೆ ಅವರು. ಹಾಗೆ ಇದಿಷ್ಟೇ ಅಲ್ಲಂಗೆ ನಾವು ನಮ್ಮ ಸೋಲ್ಜರ್ಸ್ಗೆಲ್ಲ ಒಂದೊಂದು ಸತಿ ಗೌರವ ಕೊಟ್ಟು ಸನ್ಮಾನ ಎಲ್ಲ ಮಾಡ್ತೀವಿ. ಅದೇ ಥರ harbhajan singh ಅವ್ರಿಗೂ ಅಷ್ಟೇ ಸನ್ಮಾನ ಎಲ್ಲ ಮಾಡಿ ಅವ್ರಿಗೋಸ್ಕರ ಯಾವ್ಯಾವ ಮೆಡಲ್ಸ್ ಬಂದಿರುತ್ತೆ ಅದನ್ನೆಲ್ಲ ಎತ್ತಿ ಅವರ ಒಂದು ಸ್ಥಳಕ್ಕೆ ಇಡ್ತಿದ್ರಂತೆ. ಅದಾದಮೇಲೆ ಇವಾಗೆಲ್ಲ ಏನಾಗಿದೆ ಅಂತಂದರೆ ಆ ಒಂದು ನಟುಲಾ ಪೋಸ್ಟ್ ಹತ್ರ ಎಲ್ಲ baba harbhajan Singh ಅಂತ ಒಂದು ದೇವಸ್ಥಾನನೇ ನಿರ್ಮಿಸಿದ್ದಾರೆ. ಅದೊಂದು ಬಂಕ್ ಅಂತ. ಆ ಬಂಕ್ ಒಳಗೆ ಸಂಪೂರ್ಣವಾಗಿ harbhajan singh ಅವ್ರಿಗೆ ಒಂದು ದೇವಸ್ಥಾನ ಥರ ಮಾಡಿ ಮತ್ತು ಅವ್ರ ವಸ್ತುಗಳನ್ನೆಲ್ಲ ಅಲ್ಲೇ ಇಟ್ಟು ಅವ್ರಿಗೋಸ್ಕರ ಒಂದಿಷ್ಟು ಜಾಗ ಮಾಡಿ ಕೊಟ್ಟಿದ್ದಾರಂತೆ. ಅಂದರೆ ಪ್ರತಿದಿನ harbhajan singh ಅವ್ರು ಹೋಗ್ಬಿಟ್ಟು ಅಲ್ಲೇ ರೆಸ್ಟ್ ತೊಗೊತಾರೆ. ಅದಾದಮೇಲೆ ನೈಟ್ ಡ್ಯೂಟಿಗೆ ಬಂದುಬಿಟ್ಟು ಮತ್ತೆ ಕೆಲಸ ಶುರು ಮಾಡ್ತಾರೆ. ಈ ಥರ ಎಲ್ಲ harbhajan singh ಅವರು ಅಲ್ಲಿದ್ದು ಮಾಡ್ತಾರೆ ಅನ್ನೋದು ತುಂಬ ನಂಬಿಕೆ ಆಗಿರ್ತೈತಂತೆ. ಕೆಲವೊಂದು ಸತಿ ನೈಟ್ ಯಾರಾದರೂ ಟೈಮ್ ಅಲ್ಲಿ ಹೋಗ್ಬಿಟ್ಟು ನೋಡಿದ್ರೆ ಅವರ ಬೆಡ್ಶೀಟೆಲ್ಲ ಕ್ಲೋಸ್ ಆಗಿರ್ತಿತ್ತಂತೆ. ಅಂದರೆ ಓಪನ್ ಮಾಡಿರಲಿಲ್ವಂತೆ, ಕ್ಲೋಸ್ ಆಗಿರ್ತಿತ್ತಂದ್ರೆ. ಅಂದರೆ harbhajan singh ಅವರು ಇವಾಗ ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ. ಹಾಗೆ ಒಂದೊಂದು ಸತಿ ಮಾರ್ನಿಂಗ್ ಟೈಮ್ ಹೋಗಿ ನೋಡಿದಾಗ ಕೂಡ ಅಷ್ಟೇ ಅವ್ರ ಶೂ ಮೇಲೆಲ್ಲ ಮಣ್ಣು ಮಣ್ಣಾಗಿರ್ತಿತ್ತಂತೆ. ಅಂದರೆ ಅವ್ರು ಇವಾಗೆಲ್ಲ ಡ್ಯೂಟಿಗೆ ಹೋಗಿ ಬಂದಿದ್ದಾರೆ, ಆ ಒಂದು ಸಂದರ್ಭದಿಂದ ಅವ್ರಿಗೆ ಆ ಥರ ಆಗಿದೆ, ಶೂ ಮೇಲೆ ಕಲೆಗಳು ಬಿದ್ದಿದೆ ಅಂತ ಅದೆಲ್ಲ ಫೀಲ್ ಮಾಡಿಸ್ತಿದ್ರಂತೆ harbhajan singh ಅವರು. ಸೊ ಇಷ್ಟು ಇದು ಆಗಿತ್ತು. ಆಮೇಲೆ ಏನಾದರೂ ಇಂಡಿಯಾ ಮತ್ತು ಚೈನಾ ಫ್ಲಾಗ್ ಮೀಟಿಂಗ್ ಅಂತ ನಡೆಯುತ್ತಲ್ವ, ಸೊ ಆ ಟೈಮಲ್ಲಿ ಕೂಡ ಅಷ್ಟೇ harbhajan singh ಅವ್ರಿಗಂತಾನೆ ಒಂದು ಚೇರ್ನ ಖಾಲಿ ಇಟ್ಟಿರ್ತಿದ್ರಂತೆ. ಅವರು ಆ ಮೀಟಿಂಗ್ನ ಅಟೆಂಡ್ ಮಾಡ್ತಾರೆ, ಅವರು ಕೇಳಿಸ್ಕೊತಾರೆ ಏನೇನು ನಡೆಯುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವ್ರಿಗೂ ಕೂಡ ಒಂದು ಚೇರ್ನ ಖಾಲಿ ಇಡ್ತಿದ್ರಂತೆ harbhajan singh ಅವರಿಗೆ. ಸೊ ಕೊನೆಯದಾಗಿ 2006ಕ್ಕೆ harbhajan singh ಅವ್ರಿಗೆ ರಿಟೈರ್ಮೆಂಟ್ ಆಗುತ್ತೆ. ಸೊ ಅವ್ರು ಇಷ್ಟು ವರ್ಷಗಳಿಂದ ಕಾಲ ನೋಡ್ಕೊಂಬಂದಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಅವ್ರಿಗೂ ಕೂಡ ರಿಟೈರ್ಮೆಂಟ್ ಅಂತ ಕೊಡ್ತಾರೆ. ಸೊ ಅದಾದಮೇಲೂ ಅಷ್ಟೇ ದೇವಸ್ಥಾನ ಅಂತೆಲ್ಲ ಏನು ಮಾಡಿದ್ದಾರೆ, baba harbhajan singh ದೇವಸ್ಥಾನ ಅದು. ಸೊ ಆ ದೇವಸ್ಥಾನದಲ್ಲಿ ಅವರು ವಾಸ ಮಾಡ್ತಾ ಇರ್ತಾರಂತೆ. ಸೊ ಆದರೂ ಕೂಡ ಅಷ್ಟೇ ಏನಾದರೂ ಸಹಾಯ ಬೇಕು ಅಂದರೆ, ಏನಾದರೂ ಸೂಚನೆಗಳು ಬೇಕು ಅಂದರೆ ಯಾವತ್ತಿದ್ರೂ ಬಂದು ಬಾಬಾಗಳಲ್ಲೆಲ್ಲ ಕೊಡ್ತಾ ಇದ್ರಂತೆ ಅವ್ರಿಗೆಲ್ಲ ಸೂಚನೆಗಳು. ಸೊ ಇದು ಅಲ್ಲಿರುವಂಥ ಎಲ್ಲ ಸೋಲ್ಜರ್ಸ್ ನಂಬಿಕೆ ಆಗಿದೆ. ಹಾಗೆ ನಮ್ಮ ಒಂದು ಇಂಡಿಯಾಗೆ ಈ ಥರವಂಥ ಒಂದು ಸೋಲ್ಜರ್ ಬಂದು ಇರೋದು ನಮಗೂ ಕೂಡ ತುಂಬಾ ಖುಷಿಯಾಗಿರುವಂಥ ಸಂದರ್ಭ ಅಂತ ಕೂಡ ಅನಿಸುತ್ತೆ. ಸೊ ನಿಮಗೆ ಹೇಗೆ ಅನ್ನಿಸ್ತು ಈ ಒಂದು ಕತೆ ಕೇಳಿ ಅಂತ ಹೇಳಿ. ಸೊ ಇದಾಗಿತ್ತು ಸಂಪೂರ್ಣವಾಗಿ harbhajan singh ಅವರ ಕತೆ. ಹೇಗೆ ಅವರು 50 ವರ್ಷದ ಹಿಂದೆ ಸತ್ತು ಹೋದರೂ ಕೂಡ ನಮ್ಮ ದೇಶಕ್ಕೋಸ್ಕರ ಸೇವೆನ ನಿರಂತರವಾಗಿ ನಡೆಸ್ತಾನೆ ಇದ್ದಾರೆ. ಸೊ ಅವರಿಲ್ದಂಗೂ ಕೂಡ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ ಅನ್ನೋದು ತುಂಬಾ ರೋಮಾಂಚಕವಾಗಿರುವಂಥ ಕತೆ ಅಂತ ನನಗನ್ಸುತ್ತೆ. ಸೊ ನಮ್ಮ ಎಲ್ಲ ಸೋಲ್ಜರ್ಸ್ಗೂ ಅಷ್ಟೇ ನಾವು ತುಂಬಾ ಅವ್ರಿಗೆ ಗ್ರೇಟ್ಫುಲ್ ಆಗಿರಬೇಕು. ಯಾಕೆ ಅಂತಂದರೆ ಅಷ್ಟು ಚಳಿಯಲ್ಲಿ ಒಂದೊಂದು ಸತಿ ಅಂತೂ ಅವ್ರಿಗೆ ಪ್ರಾಪರಾಗಿ ಊಟ ಸಿಗಲ್ಲ, ನಿದ್ದೆ ಸಿಗಲ್ಲ, ಆದರೂ ಕೂಡ ನಮಗೋಸ್ಕರ ಎಲ್ಲರೂ ಅಲ್ಲಿ ನಿಂತ್ಕೊಂಡು ಕಾಯ್ತಾ ಇರ್ತಾರೆ ನಮ್ಮನ್ನೆಲ್ಲ. ಸೊ ಅವ್ರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರಬೇಕು. ಸೊ ಈ ಕತೆ harbhajan singh ಅವ್ರದ್ದು ನಿಮಗೆ ಹೇಗೆ ಅನ್ನಿಸ್ತು ಅಂತ ಕೂಡ ತಿಳಿಸಿ. ಮೊದಲೇ ಗೊತ್ತಿತ್ತಾ ಈ ಒಂದು ಕತೆ ಅಥವಾ ಇವತ್ತು ತಿಳ್ಕೊಂಡ್ರಾ ಅಂತ ಕೂಡ ಹೇಳಿ. ಹಾಗೆ ನಿಮ್ಮ ಲೈಫಲ್ಲೂ ಏನಾದರೂ ಈ ಥರ ಮಿಸ್ಟೀರಿಯಸ್ ಕತೆಗಳನ್ನ ನೀವು ಕೇಳಿದರೆ ನನಗೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಮುಂದೊಂದು ದಿನ ಆ ಒಂದು ಕತೆನೇ ಈ ವಿಡಿಯೋ ಆಗಿ ಬರ್ಬೋದು. ಸೊ ಪ್ಲೀಸ್ ನಿಮ್ಮ ಒಂದಿಷ್ಟು ಎಕ್ಸ್ಪೀರಿಯನ್ಸಸ್ನ ಕೂಡ ಅಷ್ಟೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಅಥವಾ ಯಾವುದಾದ್ರೂ ಬೇರೆ ಟಾಪಿಕ್ಸ್ ಮೇಲೆ ಮಾಡಬೇಕು ಅಂತ ಇದ್ದರೂ ಅಷ್ಟೇ, ನಿಮಗೆ ಯಾವುದೇ ಒಂದು ಕಂಟೆಂಟ್ ನಿಮ್ಮ ತಲೆಗೆ ಬಂದು ಅದನ್ನ ನೀವು ಕೇಳಬೇಕು ಅಂತ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತವಾಗ್ಲೂ ನಾನು ಆ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.